ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ನಶಾ ಮುಕ್ತ ಭಾರತ ಅಭಿಯಾನ ರಂಗೋಲಿ ಕಾರ್ಯಕ್ರಮ ಚಾಲನೆ. ಹೌದು ಆತ್ಮೀಯ ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಮಾನ್ಯ ಶ್ರೀಮತಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಶಾಸಕರು, ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ ಇವರ ಮೂಲಕ ನಶಾ ಮುಕ್ತ ಭಾರತ ಅಭಿಯಾನ ರಂಗೋಲಿ ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ YH Chandrashekhar ಕಾರ್ಯನಿರ್ವಾಹಕ ಅಧಿಕಾರಿಗಳು, ಶ್ರೀ ಗಿರೀಶ್ ಬಾಬು ತಹಸೀಲ್ದಾರ್ ಹರಪನಹಳ್ಳಿ, ಶ್ರೀ ಗಂಗಾಧರಪ್ಪ ಸಮಾಜ ಕಲ್ಯಾಣ ಅಧಿಕಾರಿಗಳು, ಶ್ರೀಮತಿ ರೇಣುಕಾ ದೇಸಾಯಿ ಮುಖ್ಯ ಅಧಿಕಾರಿಗಳು ಪುರಸಭೆ, ಶ್ರೀ ಆರ್ ಧನರಾಜ್ AMRW ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು VRW Shrimati Deepa, Shrimati Ranjita, Shrimati Kavita D Punna Nayak ಅಧ್ಯಕ್ಷರು ಆಂಜನೇಯಪ್ಪ URW ಜುಂಜಪ್ಪರವರು ಭಾಗವಹಿಸಿದ್ದರು. ವರದಿ ಬಿ ಸಲೀಂ ಸಾಬ್ ಉಮ್ಮಲಗಟ್ಟಿ, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.